ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel Umakanth Kannada vlogs. ಇವಾಗ ಬೆಳಗ್ಗೆಯಿಂದನೇ ವಿಡಿಯೋ ಶೂಟ್ ಮಾಡ್ಕೊಂಡಿದ್ದೇನೆ. ಈಗ 7:45, 7:30ಗೆ ವ್ಯಾನ್ ಬಂತು. ಮಕ್ಕಳು ಈಗ ಜಸ್ಟು ವ್ಯಾನ್ ಹತ್ಸ್ಬಿಟ್ಟು ಬಂದೆ. ಇನ್ನು ಕಾಫಿ ಕುಡ್ದಿಲ್ಲ, ಈಗ ಕಾಫಿ ಕುಡಿಬೇಕು. ಈಗ ಇಟ್ಟಿದ್ದೀನಿ ಕಾಫಿಗೆ. ನಮ್ಮ ಮನೆಯವರು ಬೆಳಗ್ಗೆನೇ ಅಂಗಡಿ ಹತ್ರ ಹೋದರು, ಅದಕ್ಕೋಸ್ಕರ ನಾನೊಬ್ಳಿಗೇನು ಅಂತೇಳಿ ನಮ್ಮ ಅವ್ವನ ಈಚೆ ಹೋಗೋರೆ ಓಡಾಡ್ಕೊ ಬರೋದಕ್ಕೆ. ಅದಕ್ಕೆ ನಮ್ಮ ಮನೆಯವ್ರು ಇನ್ನೇನು ಬರ್ತೀನಿ ಅಂದರು, ಅದಕ್ಕೋಸ್ಕರ ಈಗ ಕಾಫಿ ಇಟ್ಟಿದ್ದೀನಿ. ಹಾಗೆ ಟಿಫನ್ಗೆ ಅಂತೇಳಿ ಇವತ್ತು Mushroom biryani ಮಾಡಿದ್ದೆ. ಆ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ನನಗೆ ಹೆಂಗೆ ಬರುತ್ತೋ ಆ ಥರ ಮಾಡಿ ವಿಡಿಯೋಸ್ ಹಾಕ್ತಾಯಿದ್ದೀನಿ ಅಷ್ಟೇ. ಇವತ್ತಿನ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ಬನ್ನಿ, ಇವತ್ತು ಹೇಗೆ ಹೋಗುತ್ತೆ ದಿನ ಅಂತ ಗೊತ್ತಿಲ್ಲ, ನೋಡೋಣ.
ಹಾಗೆ ಇಲ್ಲಿ ನಾನು Mushroom ಬಿರಿಯಾನಿಗೆ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಅಂತೇಳಿ ಪಲಾವ್ ಐಟಮ್ ತೊಗೊಂಡಿದ್ದೀನಿ. ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ, ಕಲ್ಲುವು, ಸೋಂಪು ಇವೆಲ್ಲ ತೊಗೊಂಡಿದ್ದೀನಿ. ಹಾಗೆ ಕೊತ್ತಂಬರಿ, ಪುದೀನ, ಈರುಳ್ಳಿ, ಟೊಮೊಟೊ. ಹಾಗೆ ಇಲ್ಲಿ ಪೇಸ್ಟ್ ಮಾಡೋದಕ್ಕೆ ಅಂತೇಳಿ ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕಾಯಿ ಇಷ್ಟು ಹಾಕ್ಕೊಂಡು ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಮಶ್ರೂಮ್ನ ಮ್ಯಾರಿನೇಟ್ ಮಾಡೋದಕ್ಕೆ ಅಂತೇಳಿ ಒಂದು 5 ಸ್ಪೂನಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಅರಿಶಿನ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಉಪ್ಪು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಒಂದು 10 ನಿಮಿಷ ಮುಂಚೆನೇ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ. ಈಗ ಒಂದು ಕುಕ್ಕರ್ ಇಟ್ಕೊಂಡು 2 ಸ್ಪೂನ್ ಎಣ್ಣೆ ಹಾಕಿ, 2 ಸ್ಪೂನ್ ತುಪ್ಪನೂ ಹಾಕಿ, ಎಣ್ಣೆ ಕಾದಾದಮೇಲೆ ಪಲಾವ್ ಐಟಮ್ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ದೊಡ್ಡ ಸೈಜ್ ಈರುಳ್ಳಿನ ಉದ್ದುದ್ದ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಈರುಳ್ಳಿನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಈರುಳ್ಳಿ ಫ್ರೈ ಆದಮೇಲೆ ಇಲ್ಲಿ ಸಣ್ಣ ಚಿಕ್ಕ ಚಿಕ್ಕದು ಟೊಮೊಟೊ ತೊಗೊಂಡಿದ್ದೀನಿ. ಅದನ್ನು ಉದ್ದುದ್ದನ್ನೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಟೊಮೊಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಇಲ್ಲಿ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದೆಲ್ಲ ಹಸಿದೇ ಪೇಸ್ಟ್ ಮಾಡಿದ್ದೆ. ಅದಕ್ಕೋಸ್ಕರ ಆ ಪೇಸ್ಟನ್ನು ಹಾಕಿ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಎಣ್ಣೆ ಎಲ್ಲ ತೇಲಿ ಬರಬೇಕು, ಆವಾಗ ಹಸಿ ಸ್ಮೆಲ್ಲೆಲ್ಲ ಹೋಗಿರುತ್ತೆ ಅಂತ ಅರ್ಥ. ಈಗ ಪೇಸ್ಟನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ 1 ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ, ಹಾಗೆ 2 ಸ್ಪೂನು biryani ಪೌಡರ್ ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ಆಮೇಲೆ ನಾನಿಲ್ಲಿ ಮ್ಯಾರಿನೇಟ್ ಮಾಡಿಟ್ಕೊಂಡಿದ್ದೀನಲ್ಲ ಮಶ್ರೂಮ್ನ, ಅದನ್ನು ಹಾಕಿ ಒಂದು 2 ನಿಮಿಷ ಬಾಡಿಸ್ಕೊಂಡ್ರೆ ಸಾಕು. ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಇಲ್ಲಿ ನಾನಿಲ್ಲಿ 2 ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಸೋನಾ ಮಸೂರಿನ. 2 ಲೋಟ ಅಕ್ಕಿಗೆ ನಾನು 3.5 ಲೋಟ ನೀರು ತೊಗೊಂಡಿದ್ದೀನಿ. ಯಾಕೆಂದರೆ ಮೊಸರು ಇವೆಲ್ಲ ಹಾಕಿರೋದ್ರಿಂದ ಅಕ್ಕಿನೂ ಬೇಗ ನೆನೆಸಿಟ್ಕೊಂಡಿದ್ದೆ. ಅದಕ್ಕೋಸ್ಕರ 3.5 ಲೋಟ ನೀರು ಹಾಕ್ಕೊಂಡು ಒಂದು ಕುದಿ ಬಂದಮೇಲೆ ಕೊತ್ತಂಬರಿ ಪುದೀನ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಕ್ಯಾಪ್ ಕ್ಲೋಸ್ ಮಾಡಿ ಒಂದು ವಿಸಿಲ್ ಹಾಕ್ಸಿದ್ರೆ ಸಾಕು. ನಿಜ ನಾನಿಷ್ಟು ದಿನ ಮಾಡಿರೋ ರೆಸಿಪಿಲಿ ಇದೇ ಬೆಸ್ಟು. ತುಂಬ ಚೆನ್ನಾಗಿ ಬಂದಿತ್ತು. ನಾನು ಮೊದಲೆಲ್ಲ ಮಾಡಿದ್ದೆ ಅಂದರೆ ನಾನು ರುಬ್ಬಿ ಎಲ್ಲ ಮಾಡ್ತಿರಲಿಲ್ಲ, ಸುಮ್ಮನೆ ಹಾಗೆ ಒಗ್ಗರಣೆ ಮಾಡಿಬಿಟ್ಟು ಮಾಡ್ತಿದ್ದೆ. ಅದು ಚೆನ್ನಾಗಿರುತ್ತೆ, ಅದನ್ನು ಒಂದು ಸಲ ಮಾಡಿ ತೋರಿಸ್ತೀನಿ. ಇದನ್ನು ಯಾವಾಗೋ ಒಂದು ಸಲ ಮಾಡಿದ್ದೆ ಅನಿಸುತ್ತೆ. ಈಗ ಮಾಡಿದೆ ನೋಡೋಣ ಹೇಗೆ ಬರುತ್ತೋ, ಎಲ್ಲ ಒಂದೇ ಥರ ಮಾಡ್ತೀನಲ್ಲ ಅಂತೇಳಿ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಮಕ್ಕಳು ಕೂಡ ಇಷ್ಟಪಟ್ಟು ತಿಂದರು. ಹಾಗೆ ಲಂಚ್ ಬಾಕ್ಸು ಹಾಗೂ ಅದನ್ನೇ ತೊಗೊಂಡೋದ್ರು. ಸಂಜೆಗೂ ಬಂದು ಇದನ್ನೇ ಕೇಳಿದ್ರು, ಇನ್ನೂ ಇದೆಯಾ ಅಂತ. ಅಷ್ಟು ಟೇಸ್ಟಿಯಾಗಿ ಬಂದಿತ್ತು. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆದರೆ ಒಂದು ಸಲ ಟ್ರೈ ಮಾಡಿ. ಟ್ರೈ ಮಾಡಾದಮೇಲೆ ಏನಾದರೂ ಚೆನ್ನಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋದಲ್ಲೇ ನಾನು ಹೇರ್ ಆಯಿಲು ಯಾವ ಥರ ಮಾಡಿಕೊಂಡು ಯೂಸ್ ಮಾಡ್ತೀನಿ ಅದನ್ನು ತೋರಿಸಿದ್ದೀನಿ. ಯಾರಿಗಾನ ಯೂಸ್ ಆಗುತ್ತೆ ಅನ್ನೋದಷ್ಟೇ. ನಾನು ಯಾವ ರೀತಿ ಹೇರ್ ಆಯಿಲ್ ಮಾಡ್ಕೋತೀನಿ ಅನ್ನೋದನ್ನ ತೋರಿಸಿದ್ದೀನಿ, ಅದನ್ನು ನೋಡ್ಕೊಬನ್ನಿ. ನಾನೀಗ ಇವನ್ನೆಲ್ಲ ಕಿತ್ಕೊಂಬಂದಿದ್ದು ಹೇರ್ ಆಯಿಲ್ ಮಾಡೋದಕ್ಕೆ ಅಂತೇಳಿ. ಇದು ಹಳೇ ಆಯಿಲು, ನಾನು ಒಂದು 4-5 ತಿಂಗಳು ಮುಂಚೆ ಮಾಡಿಟ್ಟಿದ್ದೆ, ಬೇಸಿಗೆ ಟೈಮಲ್ಲಿ ಮಾಡಿಟ್ಟಿದ್ದೆ. ಅದಕ್ಕೋಸ್ಕರ ಮೆಂತ್ಯ ಹಾಕಿ ಹಾಗೆ ಇಟ್ಟಿದ್ದೀನಿ. ಈಗ ಹೊಸ್ದಾಗಿ ಅದು ಖಾಲಿ ಆಗ್ತಿತ್ತಲ್ಲ, ಅದಕ್ಕೋಸ್ಕರ ಈಗ ಮಾಡ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡೆ. ಹಾಗೆ ನಿಮಗೂ ತೋರ್ಸೋಕ್ಕಾಗುತ್ತೆ ಅಂತೇಳಿ ಹೋಗಿ ಹಿಂದೆಗಡೆ ತೋಟದಲ್ಲಿರೋದೆಲ್ಲ ಕಿತ್ಕೊಂಡು ಬಂದೆ. ಈಗ ನಾನಿಲ್ಲಿ ಬೇವಿನ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಅದು ಏನಕ್ಕೆ ಹಾಕ್ತಾಯಿದ್ದೀನಿ ಅಂತ ಆಮೇಲೆ ಹೇಳ್ತೀನಿ. ಬೇವಿನ ಸೊಪ್ಪು, ಕರಿಬೇವು, ಹಾಗೆ ದಾಸವಾಳ ಹೂವು, ದಾಸವಾಳ ಎಲೆ, ಹಾಗೆ 1-2 ಸ್ಪೂನಷ್ಟು ಮೆಂತ್ಯ. ಮೆಂತ್ಯನ ಹುರ್ದು ಗ್ರೈಂಡ್ ಮಾಡಿ ಹಾಕಿದ್ರೆ ಬೆಸ್ಟು. ಆದರೆ ನಾನು ಇಲ್ಲಿ ಈಗ ಹಾಗೆ ಹಾಕೋತಾ ಇದ್ದೀನಿ.
ಇಷ್ಟನ್ನು ಹಾಕಿ ಒಂದು ಬಾಣಲಿಗೆ ಹಾಕಿ ಒಂದು 1/4 ಲೀಟ್ರಷ್ಟು ಕೊಬ್ಬರಿ ಎಣ್ಣೆ ಹಾಕೋತಾ ಇದ್ದೀನಿ. ಇಷ್ಟು ಒಂದೇ ಸಲ ಹಾಕಿ ಗ್ಯಾಸ್ ಮೇಲೆ ಇಟ್ಟು ಬೇಯಿಸ್ಕೊಳೋದು. ಎಣ್ಣೆ ಕಾದಾದ್ಮೇಲೆ ಇವನ್ನೆಲ್ಲ ಹಾಕ್ತೀನಿ ಅಂದರೆ ಚಿಟಪಟ ಅಂತ ಸಿಡಿದ್ಬಿಡುತ್ತೆ. ಅದಕ್ಕೋಸ್ಕರ ಎಲ್ಲ ಒಂದೇ ಸಲ ಹಾಕಿ ಇಕ್ಕಿದ್ರೆ ಬೆಟರು. ಹಾಗೆ ಎಲ್ಲ ಹಾಕಿ ಚೆನ್ನಾಗಿ ಕಾಯಿಸ್ಕೋಬೇಕು. ಚೆನ್ನಾಗಿ ಅಂದರೆ ಜಾಸ್ತಿನೂ ಕಾಯಿಸ್ಬಾರ್ದು ಎಣ್ಣೆನ. ಯಾವ ಥರ ಅಂದರೆ ಹೂವು ಎಲೆ ಎಲ್ಲ ಕಾದಿ ತರಿ ತರಿ ಅಂತ ಇರಬೇಕು, ಅಲ್ಲಿವರೆಗೂ ಮಾತ್ರ ಕಾಯಿಸ್ಕೋಬೇಕು, ಜಾಸ್ತಿನೂ ಕಾಯಿಸ್ಬಾರ್ದು ಎಣ್ಣೆನ. ಅದೆಲ್ಲ ಕಾದಿ ನಾನು ಹಿಂದೆನೇ ಬಗ್ಗಿಸ್ಕೊಳಲ್ಲ, ಅದನ್ನು ಒಂದು ನೈಟು ಹಾಗೆ ಇಟ್ಕೋತೀನಿ. ಯಾಕೆಂದರೆ ಎಲೆ ಹೂವು ಇದರಲ್ಲಿರೋ ಅಂಶಗಳೆಲ್ಲ ಆ ಎಣ್ಣೆ ಒಳಗಡೆ ಬಿಟ್ಕೋಬೇಕು. ಅದಕ್ಕೋಸ್ಕರ ಒಂದು ನೈಟ್ ಹಾಗೆ ಒಂದು ಪ್ಲೇಟ್ ಮುಚ್ಚಿ ಇಟ್ಟು ಬೆಳಗ್ಗೆ ಒಂದು ಖಾಲಿ ಬಾಕ್ಸ್ ಯಾವುದಕ್ಕಾನ ಸೋಸ್ಕೊಂಡು ಇಟ್ಕೋತೀನಿ. ಸೋಸಿರೋದನ್ನು ಅಷ್ಟೇ ನಾನು ಅದನ್ನೆಲ್ಲ ಸೋಸಿರೋದು ಹೂವು ಎಲೆ ಮೆಂತ್ಯ ಅವನ್ನೆಲ್ಲ ಬಿಸಾಕೋದಿಲ್ಲ, ವೇಸ್ಟ್ ಮಾಡೋದಿಲ್ಲ. ಅದನ್ನು ಏರ್ ಪ್ಯಾಕ್ ಮಾಡೋಕ್ಕೆ ಅಂತ ಯೂಸ್ ಮಾಡ್ಕೋತೀನಿ. ಅದನ್ನು ಒಂದು ಸಲ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು ಯಾವ ರೀತಿ ಏರ್ ಪ್ಯಾಕ್ ಮಾಡ್ಕೋತೀನಿ ಅಂತೇಳಿ. ಈಗ ಹಾಗೆ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಬೇವಿನ ಸೊಪ್ಪು ಹಾಕಿದ್ದೀನಿ. ಬೇವಿನ ಸೊಪ್ಪು ಎಂತಕ್ಕೆ ಅಂದರೆ ತಲೆಯಲ್ಲಿ ಏನಾದರೂ ಅಲರ್ಜಿ, ಗಾಯ ಇದೇನಾದರೂ ಆಗಿದ್ದರೆ ಬೇವಿನ ಸೊಪ್ಪು ಹಾಕಿದ್ರೆ ಕಮ್ಮಿ ಆಗುತ್ತೆ ಅಂತೇಳಿ ಅದರಿಂದ ಬೇವಿನ ಸೊಪ್ಪು ಹಾಕ್ಕೊತೀನಿ. ಸ್ವಲ್ಪ ಹಾಕೋತೀನಿ, ಜಾಸ್ತಿ ಹಾಕಲ್ಲ. ಹಾಗೆ ಅದಕ್ಕೆ ಒಂದು ಚಿಕ್ಕ ಲೋಟದಷ್ಟು ಹಳ್ಳೆಣ್ಣೆ ಹಾಕ್ಕೊಂಡ್ರೆ ಬೆಸ್ಟು. ಈಗ ಕೋಲ್ಡ್ ಇರೋದ್ರಿಂದ ನಾನು ಹಳ್ಳೆಣ್ಣೆ ಹಾಕಿಲ್ಲ, ಬೇಸಿಗೆ ಟೈಮಲ್ಲಿ ಹಾಕೋತೀನಿ. ಈಗ ಹರಳೆಣ್ಣೆ ಹಾಕಿಲ್ಲ. ನೀವು ಬೇಕಾದರೆ ಕೋಲ್ಡ್ ಇಲ್ಲ ಅನ್ನೋರು ಹಳ್ಳೆಣ್ಣೆ ಹಾಕ್ಕೊಂಡು ಕಾಯಿಸ್ಕೋಬೋದು. ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನನ್ನ ಮಗಳು ನನಗೆ ಹೇರ್ ಗ್ರೋತು ಆಗೋ ಇದಕ್ಕೆ ನಾನು ಈ ಎಣ್ಣೆನ ಮಾಡ್ಕೋತೀನಿ. ಹಾಗೆ ನನಗೆ ತುಂಬ ಹೇರ್ ಫಾಲ್ ಆಗ್ತಿತ್ತು, ಅದರಿಂದ ಈಗ ಇದನ್ನು ಹಾಕಿದ್ಮೇಲೆ ಸ್ವಲ್ಪ ಬೆಟರ್ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಸುಮಾರು ವರ್ಷದಿಂದ ಮಾಡ್ಕೋತಾ ಇದ್ದೀನಿ. ನಾನು ಮಾಡೋದನ್ನ ನಿಮಗೂ ಶೇರ್ ಮಾಡ್ಕೊಳೋಣ, ಯಾರಿಗಾನ ಯೂಸ್ಫುಲ್ ಆಗುತ್ತೆ ಅಂತೇಳಿ ಇದನ್ನು ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಇವತ್ತಿನ ವೀಡಿಯೋ ಇಷ್ಟೇ. ಇವತ್ತಿನ ವೀಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ನೋಡಿ. ಹಾಗೆ ಒಳ್ಳೊಳ್ಳೆ ವೀಡಿಯೋಸ್ ಅಷ್ಟೇ ಮುಂದೆ ಬರ್ತೀನಿ. Thank you for watching.
ಒಂದು ಹೀಗೆ ಬರುತ್ತೆ. ಸ್ವಲ್ಪ ಇದು ಕ್ಲೋಸ್ ಮಾಡಬೇಕು, ಅದು ಕ್ಲೋಸ್ ಮಾಡಬೇಕು. ಇದು ಇದನ್ನು ವೇಸ್ಟ್ ಮಾಡಲ್ಲ. ಇದು ಹೇರ್ ಪ್ಯಾಕ್ ತುಂಬ ಒಳ್ಳೆಯ ಯೂಸ್ ಮಾಡ್ತೀನಿ. ಹೇರ್ ಪ್ಯಾಕ್ ಮಾಡಬೇಕಾದ್ರೆ ತೋರಿಸ್ತೀನಿ. ಈಗ ಕೋಲ್ಡ್ ಇದೆ, ಅದಕ್ಕೋಸ್ಕರ ಯೂಸ್ ಮಾಡ್ತಿಲ್ಲ. ಮೆಂತ್ಯ ಹಾಕಿರೋದ್ರಿಂದ ಕೋಲ್ಡ್ ಆಗುತ್ತೆ ಜಾಸ್ತಿ. ಅದಕ್ಕೋಸ್ಕರ ಈಗ ಹೇರ್ ಪ್ಯಾಕ್ ಮಾಡ್ತಾಯಿಲ್ಲ, ಹೇರ್ ಆಯಿಲ್ ಮಾತ್ರ ಮಾಡಿದ್ದೀನಿ. ಹೇರ್ ಪ್ಯಾಕ್ ಮಾಡೋದು ತೋರಿಸ್ತೀನಿ.